ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil, ಶ್ರೀ ಶಕ್ತಿ ಸವಿರುಚಿಯಿಂದ. ಇವತ್ತು ನಾನೊಂದು ಡಬ್ಬುಕಾಯಿ ಪಲ್ಯ ನಿಮ್ಮೊಂದಿಗೆ ತಂದನು. ಇವು ಜವಾರಿ ಡಬ್ಬುಕಾಯಿ. ಇವನ್ನ ಹಂಗೆ ಹುರಿಯೋದು ಮತ್ತು ಪಲ್ಯ ಹೆಂಗೆ ಮಾಡೋದು ಡೀಟೇಲ್ ವಿಡಿಯೋ ನಿಮ್ಮೊಂದಿಗೆ ಹಂಚ್ಕೊಂಡನು. ಇವನ್ನ ಈ ರೀತಿ ಕಡಾಯಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಹುರಿಬೇಕು. ಇವನ್ನ ಹಂಗೆ ಹೆಂಚು ಹುರಿದ್ರೆ ಕೈಯೂ ಉರಿತಾವು ಮತ್ತು ಖಾರ ಭಾಳ ಇರ್ತೈತಿ ಇದು. ಅದಕ್ಕೆ ಇದೊಂದು ಟಿಪ್ಸ್ ನನ್ನ ಕಡೆಯಿಂದ. ಇವನ್ನ ಇಡೀ ಕಾಯಿನ ಈ ರೀತಿ ಹುರಿಬೇಕು. ಅಂದ್ರೆ ಇಡೀ ಕಾಯಿ ಹುರಿದ್ರೆ ಕಾಟು ಬರಂಗಿಲ್ಲ ಮತ್ತು ಒಂದು ಸ್ವಲ್ಪ ಕೈಯೂ ಉರಿಯಂಗಿಲ್ಲ. ಈ ರೀತಿ ಹುರಿದ ಕಾಸ ಮುಚ್ಚಿಟ್ಕೋಬೇಕು. ಮುಚ್ಚಿಟ್ಟು ಬಿಡ್ಬೇಕು ಅದು ಆರೋ ಮಟ್ಟ. ಇದಕ್ಕೊಂದು ಮಸಾಲೆ ಪೌಡ್ರ್ ನಾನು ಎಣಗಾಯಿಗಾಗಲಿ ಎಲ್ಲದಕ್ಕೂ ಮಾಡಿದ್ದು ಇರತೈತೆ, ನೀವು ನೋಡಿರ್ತೀರಿ. ಕೊಬ್ಬರಿ, ಶೇಂಗಾ ಕಾಳು, ಬಿಳಿ ಎಳ್ಳು ಅವ್ನ ಹುರ್ಕೊಂಡು ಈ ರೀತಿ ಪೌಡ್ರು ಮಾಡಿ ತೆಗೆದಿಟ್ಕೊಂಡಿದ್ನಿ. ಅವೆಲ್ಲ ಆರಿದಿಂದ ಈ ರೀತಿ ಆಗಿರ್ತಾವೆ ನೋಡ್ರಿ. ಒಂದು ಸ್ವಲ್ಪ ಬಾಡಿದಿಂದ ಮೆತ್ತಗಾಗಿರ್ತಾವು. ಇವನ್ನ ಹೆಂಚೋದು ಏನಪ್ಪ ಇಲ್ಲ, ಇದ್ರದ್ದು ಬೀಜನ ಸಪ್ರೇಟ್ ಹೆಂಗೆ ಅನ್ನೋದನ್ನ ತೋರಿಸ್ತೇನೆ. ಹುಂಚೆ ಹಣ್ಣು, ಕೊತ್ತಂಬರಿ, ಒಂದು ಸ್ವಲ್ಪ ಅದು ಬಿಳಿ ಎಳ್ಳು ಪುಡಿದು ಏನು ಮಾಡಿಲ್ಲ, ಆದಷ್ಟು ಗುರೆಳ್ಳು ಪುಡಿ, ಒಂದು ಸ್ವಲ್ಪ ಉಳ್ಳಾಗಡ್ಡಿ ಹೆಂಚಿಟ್ಕೊಂಡಿದ್ನಿ. ಇವನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡು ಕಾಸ ಇದೇನೈತ್ಲ ಇಲ್ಲಿ ನೋಡಿ ನೋಡ್ರಿ ನೀವು ಗೊತ್ತಾಗ್ತೈತಿ. ಡಬ್ಬುಕಾಯಿ ಅವ್ನು ಹಿಂಗೆ ಈ ರೀತಿ ಸುಲಿದು ಅಂದ್ರೆ ಒಳಗೆ ಬೀಜ ಹಂಗೆ ಉಳಿತಾವು, ತ್ವಾಟ ಎಷ್ಟ ಬರ್ತೈತಿ. ನಾನು ಹಿಂಗೆ ಕೈ ಸಹಾಯದಿಂದನೇ ಮಿದುವಾಗಿರ್ತೈತಲ್ಲ ಅದ ಸ ಕೈ ಸಹಾಯದಿಂದನ ಪಿ ಸಣ್ಣ ಪೀಸ್ ಪೀಸ್ ಹಾಕಾವು. ನಿಮಗೆ ಇನ್ನೂ ಸಣ್ಣ ಬೇಕಂದ್ರೆ ಸಣ್ಣಗೆ ಹೆಂಚಿಟ್ಕೋರಿ. ನಾನು ಮಾತ್ರ ಯಾವಾಗಿದ್ರು ಹಿಂಗೆ ಮಾಡಿರ್ತೇನೆ. ಅಂದ್ರೆ ಇವು ಜವಾರಿ ಡಬ್ಬುಕಾಯಿನ ಸ್ವಲ್ಪ ಸಣ್ಣ ಸಣ್ಣನೇ ಇರ್ತಾವು. ಅದಕ್ಕೆ ಸಣ್ಣ ಸಣ್ಣ ಈ ರೀತಿ ಎಲ್ಲ ಅವನ್ನ ತಿರುಳು ಬೇರೆ, ಆ ಬೀಜ ಅದನ್ನು ಎಲ್ಲ ಬೇರೆ ಬೇರೆ ಮಾಡಿ ಇಟ್ಕೊಂಡು ಕಾಸ ಇದನ್ನು ಒಗ್ಗರಣೆ ಮಾಡಿ ಪಲ್ಯ ಮಾಡೋದು. ಒಗ್ಗರಣೆಗೆ ಒಂದು ಸ್ವಲ್ಪ ಎಣ್ಣೆ, ಸಾಸ್ವೆ, ಜೀರಿಗೆ, ಉಳ್ಳಾಗಡ್ಡಿ ಹಾಕಿ ಕಾಸ ಅದಕ್ಕೆ ಅರಿಶಿನ, ಹಿಂಗ ಎಲ್ಲ ಹಾಕಿ ಒಗ್ಗರಣೆ ಮಾಡಿ ಹುರಿಬೇಕು. ಈ ಡಬ್ಬುಕಾಯಿ ಪಲ್ಯ ಈ ಒಗ್ಗರಣೆ ಒಳಗೆ ಕುದಿಸ್ಬೇಕು. ಹುಣಸೆ ಹಣ್ಣು ಹುಳಿ ಬೆಲ್ಲದೊಳಗನ ಕುದಿಸ್ಬೇಕು. ಬೇರೆ ಸಪ್ರೇಟ್ ನೀರು ಹಾಕಿ ಹಾಕಿ ಮಾಡಿ ಕುದಿಸ್ರೆ ರಸ ರಸ ಆಗ್ತೈತದ. ಅದಕ್ಕೆ ಇದನ್ನು ಅದ ಹುಣಸೆ ಹಣ್ಣೊಳಗನ ಬ ಅಂದ್ರೆ ಹುರಿದಿರ್ತೇವಲ್ಲ, ಅದಕ್ಕೋಸ್ಕರ ಅದನ್ನು ಏನು ಬೇ ಭಾಳಷ್ಟು ನೀರು ಹಾಕಿ ಕುದಿಸೋದಿಲ್ಲ. ನೋಡ್ರಿ ಒಂದು ಸ್ವಲ್ಪ ಹುಣಸೆ ಹಣ್ಣು ಮತ್ತು ಒಂದು ಸ್ವಲ್ಪ ಅಲ್ಲ ಬೆಳ್ಳುಳ್ಳಿನೂ ಜಜ್ಜಿ ಹಾಕಿ ನಾನು. ಈ ರೀತಿ ಹಾಕಿ ಕಸ ಒಂದು ಸ್ವಲ್ಪ ಒಗ್ಗರಣೆ ಕುದ್ದಿಂದ ಅದಕ್ಕೆ ಬೆಲ್ಲ, ಹುಣಸೆ ಹಣ್ಣು ಬೆಲ್ಲ ಎರಡೂ ಹಾಕಿ ಅದಕ್ಕೆ ನೀರು ಹಾಕಿ ಕುದಿಸ್ಬೇಕು. ಹಿಂಗೆ ಕುದ್ದಿಂದ ಅದನ್ನು ಡಬ್ಬುಕಾಯಿ ನಾವೇನು ಅದನ್ನ ಪೀಸ್ ಮಾಡಿ ಇಟ್ಕೊಂಡಿರ್ತೇವಲ್ಲ ಅದನ್ನು ಹಾಕಿ ಕುದಿಸ್ಬೇಕು. ಇದಕ್ಕೆ ಸಪ್ರೇಟ್ ಬೇರೆ ನೀರು ಹಾಕೋದೇನು ಬೇಕಾಗಿಲ್ಲ. ಹುರಿದಾಗ ಒಂದು ಸ್ವಲ್ಪ ಮೆತ್ತಗಾಗಿರ್ತೈತೆ, ನನ್ನ ಲಘು ಬೇಯ್ತೈತಿ ಇದು ಪಲ್ಯ. ಇದಕ್ಕೆ ರುಚಿ ತಕ್ಕಷ್ಟು ಉಪ್ಪು ಹಾಕಿ ಕಾಸ ಈ ರೀತಿ ಕುದಿಸಿ ನೀವು ಒಂದು ವಾರ ಗಂಟ್ಲೆ ಇಟ್ರೂ ಏನಾಗಂಗಿಲ್ಲ ಇದು ಪಲ್ಯ. ಹುಳಿ ಬೆಲ್ಲ ಒಳಗೆ ಕುದ್ದಿರ್ತೈತಲ್ಲ, ಅದಕ್ಕೋಸ್ಕರ ಇವಾಗ ನಾ ಲಾಸ್ಟಿಗೆ ಅದೆಲ್ಲ ಕುದ್ದಿಂದ ಲಾಸ್ಟಿಗೆ ಗುರೆಳ್ಳು ಪುಡಿ, ಆಮೇಲೆ ಅದೇನು ನಾನು ಪ ಮಸಾಲೆ ಪೌಡ್ರ್ ಮಾಡ್ಕೊಂಡಿರ್ತೇನಲ್ಲ, ಬಿಳಿ ಎಳ್ಳು, ಕೊಬ್ಬರಿ, ಶೇಂಗಾ ಕಾಳು, ಅದನ್ನೊಂದು ಎರಡು ಚಮಚೆ ಮತ್ತು ಗುರೆಳ್ಳು ಪುಡಿ ಒಂದು ಎರಡು ಚಮಚೆ ಹಾಕಿ ಕಾಸ ಬೇಯಿಸಿಟ್ಕೊಂಡೆ ಅಂದ್ರೆ ಭಾಳ ರುಚಿ ಆಗ್ತೈತಿ. ಇದಕ್ಕೊಂದು ಬೆಸ್ಟ್ ಕಾಂಬಿನೇಷನ್ ಅಂದ್ರೆ ದಾಲ್ ಮಾಡಿದೆ ನಾನು. ಆ ಥರದ ವಿಡಿಯೋನ ಮುಂದಿನ ವಿಡಿಯೋದೊಳಗೆ ಹಾಕ್ತನು. ಇದು ಮಾತ್ರ ನೀವು ಈಗ ಜವಾರಿ ಡಬ್ಬುಕಾಯಿ ಸೀಸನ್ನ ನೀವೆಲ್ಲರೂ ಮಾಡಿ ಈ ರೀತಿ ಮಾಡ್ಕೊಂಡು ಉಂಡು ನೋಡ್ರಿ, ಭಾಳ ರುಚಿಯಾಗಿರ್ತೈತಿ. ಒಂದು ಸ್ವಲ್ಪ ಖಾರ ಖಾರನೂ ಇರ್ತೈತಿ, ಹುಳಿ ಬೆಲ್ಲ ಅನ್ನೋಣ ಭಾಳ ಟೇಸ್ಟ್ ಆಗಿರ್ತೈತಿ. ಈ ಡಬ್ಬುಕಾಯಿ ಪಲ್ಯ ರೊಟ್ಟಿ, ಚಪಾತಿ ಮತ್ತು ವಡಿ ಜೋಡಿ ಅಂತೂ ಭಾಳ ಇಷ್ಟ ಚಲೋ ಆಗ್ತೈತಿ, ಭಾಳ ಟೇಸ್ಟ್ ಹತ್ತೈತಿ. ಮತ್ತು ಅನ್ನಕ್ಕೂ ಎಲ್ಲದಕ್ಕೂ ಹೊಂತೈತಿ ಈ ಪಲ್ಯ. ಈ ಸೀಸನ್ ಇರೋದ್ರಿಂದ ಇವಾಗ ಖಾರ ಡಬ್ಬುಕಾಯಿ ಅಂದರೆ ಈಗ ಆಲ್ರೆಡಿ ಸ್ಟಾರ್ಟ್ ಆಗಿ ಒಂದು ತಿಂಗಳಾಯಿತು. ಇವಾಗ ಸೀಸನ್ ಆಗಿ ಖಾರ ಖಾರ ಅಂತೂ ಭಾಳ ಟೇಸ್ಟ್ ಆಗಿರ್ತೈತಿ. ನೀವೆಲ್ಲರೂ ಇದನ್ನು ಟೇಸ್ಟ್ ಮಾಡಲೇಬೇಕು. ನೀವು ಎಲ್ಲರೂ ಸಂತ್ಯಾಗ ಸಿಕ್ಕರನ್ನು ತೊಗೊಂಡು ಬಂದು ಈ ರೀತಿ ಮಾಡಿ ನೋಡ್ರಿ, ಭಾಳ ರುಚಿಯಾಗಿರ್ತೈತಿ, ಭಾಳ ಟೇಸ್ಟು ಆಗಿರ್ತೈತಿ. ನೀವೆಲ್ಲರೂ ನನ್ನ ಚಾನಲ್ಗೆ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ನನ್ನೆಲ್ಲ ಅಡುಗೆ ವಿಡಿಯೋಗಳು ನಿಮಗೆಲ್ಲರಿಗೂ ಇಷ್ಟ ಆಗತೈತಿ ಅಂತ ತಿಳ್ಕೊಂಡು ಎಲ್ಲರೂ ಮತ್ತೊಮ್ಮೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮೂಲಕ ನಿಮ್ಮ ಮನಸ್ಸಿಗೆ ಅಂತ ತಿಳಿಸ್ರಿ. ಮತ್ತು ಫಸ್ಟ್ ಟೈಮ್ ನೋಡೋರಂತೂ ಯಾರೂ ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗಬೇಡ್ರಿ. ನಿಮ್ಮೆಲ್ಲರ ಸಪೋರ್ಟ್ ನನ್ನ ಮೇಲೆ ಹೀಗೆ ಇರಲಿ. ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you so much.